ಧಾರವಾಡ ಜಿಲ್ಲೆ ನವಲಗುಂದ ತಾಲೂಕು ಪಾರಂಪರಿಕ ಗುಡ್ಡ ಅಂತೇಳಿ ಅಲ್ಲಿ ಸಾರ್ವಜನಿಕ ದೂರು ಬಂದಿತ್ತು. ಅದ್ರ ಪ್ರಕಾರವಾಗಿ ನಾವು ಗಣಿ ಮತ್ತು ಭೂ ಇಲಾಖೆ ಅಧಿಕಾರಿಗಳು ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳಾದ ಕಂದಾಯ ನಿರೀಕ್ಷಕರು ಹಾಗೂ ಗ್ರಾಮ ಲೆಕ್ಕಾಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿದೆವು. ಸದರಿ ಪುರಸಭೆ ಗುಡ್ಡ ಸರ್ವೆ ನಂಬರ್ 499/1 ಅದರಲ್ಲಿ ಅಂಜುಮನ್ ಇಸ್ಲಾಂ ಸಂಸ್ಥೆಗೆ 1 ಎಕರೆ ಪ್ರದೇಶ ಗುಡ್ಡ ಮಂಜೂರಾಗಿದೆ. ಆ ಮಂಜೂರಾದ ಗುಡ್ಡದಲ್ಲಿ ಅವರು ನಮ್ಮ ಇಲಾಖೆ ಅನುಮತಿ ಇಲ್ಲದೆ ತಮ್ಮ ಇದಗ ಸಂಬಂಧ ಗುಡ್ಡವನ್ನು ಸಮತಟ್ಟು ಮಾಡ್ಕೊಂಡ್ರೆ, ನಾವು ಅವರಿಗೆ ಸ್ಥಳ ಪರಿಶೀಲನೆ ಮಾಡೋದ್ರಲ್ಲಿ ಕೇಳಲಾಗಿ ನಮ್ಮ ಇಲಾಖೆಯಿಂದ ಯಾವುದೇ ಪರವಾನಗಿ ತೆಗೆದುಕೊಂಡಿರುವುದಿಲ್ಲ ಅಂತ ಹೇಳಿದ್ರು. ಮುಂದೆ ಅದೇ ಗುಡ್ಡದಲ್ಲಿ ಮುಂದೆ ಪುರಸಭೆ ಇಲಾಖೆ ಅಧಿಕಾರಿಗಳು ನಮ್ಮ ಇಲಾಖೆ ಅಧಿಕಾರಿಗಳ ನಮ್ಮ ಇಲಾಖೆ ಅದೇ ಯಾವುದೇ ಪರವಾನಗಿ ಇಲ್ಲದೆ ಅವರು ಅಲ್ಲಿಂದ ಮೊರಂ ಗಣಿಗಾರಿಕೆ ಮಾಡಿ ಸದರಿ ಪ್ರದೇಶದಲ್ಲಿ ಉಪಯೋಗಿಸಿರೋದು ಕಂಡು ಬಂತು. ಅಲ್ಲಿ ಪುರಸಭಾ ಅಧಿಕಾರಿಗಳನ್ನು ಹಾಗೂ ಅಲ್ಲಿ ಚುನಾಯಿತ ಜನಪ್ರತಿನಿಧಿಗಳನ್ನು ವಿಚಾರಿಸಲಾಗಿ ಅವರು ಅಲ್ಲಿ ನಾವು ನವಲಗುಂದ ಗ್ರಾಮದಲ್ಲಿ ಶಾನವಾಡ ರಸ್ತೆಗೆ ನಾವು ಉಪಯೋಗ ಮಾಡೇವು ಅಂತ ಹೇಳಿದ್ರೆ, ಅವರು ಸಹ ನಮ್ಮ ಇಲಾಖೆಯಿಂದ ಯಾವುದೇ ಪರವಾನಗಿ ತಗೊಂಡಿಕೊಂಡಿಲ್ಲ. ನಮ್ಮ ಯಾವುದೇ ಸರ್ಕಾರ ಅಂತ ಅಂಜುಮನ್ ಸಂಸ್ಥೆಯವರಾಗ್ಲಿ, ನಮ್ಮ ಪುರಸಭೆ ಇಲಾಖೆಯವರಾಗಲಿ ಯಾವುದೇ ರಾಯಲ್ಟಿ ಕಟ್ಟಿಲ್ಲ, ರಾಜಧಾನಿ ಕಟ್ಟಿಲ್ಲ. ಇದನ್ನು ನಾವು ವಿಚಾರಣೆ ಮಾಡಲಾಗಿ ನಮ್ಮ ಅಂಜುಮನ್ ಸಂಸ್ಥೆಯವರು 97,750 ಮೆಟ್ರಿಕ್ ಟನ್ ಗುಡ್ಡವನ್ನು ಸಮತಟ್ಟು ಮಾಡಿಕೊಂಡು ಅಷ್ಟು ಪ್ರದೇಶದ ಅಂದ್ರೆ ಅಷ್ಟು ಉಪಖನಿಜ ಸಮತಟ್ಟು ಮಾಡ್ಕೊಂಡು ಕಂಡು ಬಂದದ. ನೆಕ್ಸ್ಟ್ ನಮ್ಮ ಪುರಸಭೆ ಇಲಾಖೆಯವರು 2651 ಮತ್ತು 6838 ಮೆಟ್ರಿಕ್ ಟನ್ ಅಷ್ಟು ಎರಡು ಕಡೆಗಳಲ್ಲಿ ಮುರುಮ್ ಗಣಿಗಾರಿಕೆ ಮಾಡಿರೋದು ಕಂಡು ಬಂದಿದೆ. ಇದನ್ನ ನಾವು ಅವ್ರಿಗೆ ವಿಚಾರಿಸಲಾಗಿ ಯಾವುದೇ ನಮ್ಮ ಸರ್ಕಾರದಿಂದ ಯಾವುದೇ ಪರವಾನಗಿ ತೆಗೆದುಕೊಂಡಿಲ್ಲ ಅಂತ ಹೇಳಿ, ಇದು ನಮ್ಮ MMRDA act ಪ್ರಕಾರ ನಿಯಮ ಉಲ್ಲಂಘನೆ ಆಗಿರೋದಕ್ಕಾಗಿ ನಾವು ನವಲಗುಂದ JMFC court ಅಲ್ಲಿ ಈಗ ಒಂದು ಖಾಸಗಿ ಫಿರ್ಯಾದಿಯನ್ನು ನಾವು ದಾಖಲು ಮಾಡಿರ್ತೀವಿ.
ಈಗ ಮಣ್ಣು ಅವರಿಂದ ತೆಗೆದ್ರಲ್ಲ ಮೆಟ್ರಿಕ್ ಟನ್ ಮಣ್ಣು. ಆ ಮಣ್ಣು ಈಗ ಸಮತಟ್ಟು ಮಾಡ್ಕೊಂಡು, ಅಂಜುಮನ್ನ ಸಮತಟ್ಟು ಮಾಡ್ಕೊಂಡು, ಪುರಸಭೆದ ರಸ್ತೆ ಮಾಡ್ಕೊಂಡು ಅಂಜುಮನ್ದವ್ರು ತೆಗೆದಿರುವಂತ ಮಣ್ಣು 90,000, 95,000 ಮೆಟ್ರಿಕ್.
ಹಾ, ಮೆಟ್ರಿಕ್ ಟನ್.
ಆ ಮಣ್ಣು ಎಲ್ಲಿ ಹಾಕಿದ್ರು?
ಅಲ್ಲೇ ಸಮತಟ್ಟು ಮಾಡ್ಕೊಂಡ್ರೆ ಯಾವುದೇ ಒಂದು ಗುಡ್ಡವನ್ನ ವಿರೂಪಗೊಳಿಸೋದಾಗ್ಲಿ ಮತ್ತು ಮರು ಪುನರ್ ಬಳಕೆ ಮಾಡೋದಾಗ್ಲಿ ಯಾವುದೇ ಮಾಡ್ಬೇಕಾದ್ರೂ ನಮ್ಮ ಇಲಾಖೆಯಿಂದ ಪರವಾನಗಿ ತಗೊಂಡ್ ಮಾಡ್ಬೇಕಾಗತ್ತೆ. ಯಾವ್ದೇ ಅಲ್ಲಿ ಯಾವ್ದು ಫಾಲ್ಟ್ಸ್ ಝೋನ್ಸ್ ಯಾವ್ದು ಬಂದ್ರೆ ಅದು ಗುಡ್ಡ ಕುಸಿಯಂತ ಸಂಭವ ಇರುತ್ತೆ. ಅದಕ್ಕೆ ನಾವು ಟೆಕ್ನಿಕಲಿ ನಾವು ಒಂದು ಅರ್ಜಿ ಹಾಕಿದ್ರೆ ನಮ್ಮ ಇಲಾಖೆಯಿಂದ ನಾವು ಅದನ್ನ ಸ್ಥಳ ಪರಿಶೀಲನೆ ಮಾಡಿ ಗುಡ್ಡ ಅದನ್ನ ಸಮತಟ್ಟು ಮಾಡ್ಲಿಕ್ಕೆ ಸಮಂಜಸ ಐತೆ ಇಲ್ಲ ಅನ್ನೋದು ನಾವು ಅವ್ರಿಗೆ ಒಂದು ಪರ್ಮಿಷನ್ ಕೊಟ್ಟ ಮೇಲೆ ಅವ್ರು ಮಾಡ್ಬೇಕಾಗತ್ತೆ. ಅದನ್ನ ಮಾಡಿಲ್ಲ ಅವ್ರು.
ಈಗ ಸರ್, ಅವ್ರು ಯಾರ್ಯಾರ ಮೇಲೆ ಕಂಪ್ಲೇಂಟ್ ಲಾಡ್ಜ್?
ಒಂದು ಪುರಸಭೆ ಮುಖ್ಯಾಧಿಕಾರಿಗಳು ನವಲಗುಂದ ಇವ್ರ ಮೇಲೆ ಫಸ್ಟ್. ನೆಕ್ಸ್ಟ್ ಅದೇ ಪಾರಂಪರಿಕ ಗುಡ್ಡ ಅಂತ ಹೇಳ್ತಾರಲ್ಲ 499/1 ಅದರಲ್ಲಿ ಅಂಜುಮನ್ ಸಂಸ್ಥೆಗೆ ಏನು ಮಂಜೂರಾಗ್ಯದಲ್ಲ, ಅದಕ್ಕೆ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳ ಮೇಲೆ ಇಬ್ಬರ ಮೇಲೆ ನಾವು ನವಲಗುಂದ JMC court ಅಲ್ಲಿ ಖಾಸಗಿ ದೂರನ್ನ ದಾಖಲು ಮಾಡಿ.
ಸರ್, ಈಗ ಆ ಮಣ್ಣು ಏನೈತಲ್ಲ, ಕೆಲವೊಂದಿಷ್ಟು.
ಕಡೆ ಚಪ್ಪಲಿ ರಸ್ತೆ ಬಳಕೆ ಮಾಡ್ಕೊಂಡು ಆರೋಪ ಇತ್ತು. ಸೆಪ್ಟೆಂಬರ್ ಅಲ್ಲಿ ಕೊಟ್ಟರು ಕೂಡ ಮಾತಾಡಿದ್ರು, ಅವರು ವಿಸಿಟ್ ಮಾಡ್ತಾರೆ. ಈ ಗುಡ್ಡನ ತೆಗೆದು ಚಪ್ಪಲಿ ರಸ್ತೆ ಮಾಡ್ತಾರೆ ಅವ್ರ ಆರೋಪ.
ಅದೇನ ಲಿಂಕ್ ಅದಕ್ಕೇನಿಲ್ಲ.
ಲಿಂಕ್ ಇಲ್ಲ.
ನಮ್ಮ ಅಲ್ಲೇ ಶಾನವಾಡ ರಸ್ತೆಗೆ ಹಾಕಿದಂತ ಪುರಸಭೆ ಅಧಿಕಾರಿಗಳು ಹೇಳಿದ್ರು, ಅದು ಗುಡ್ಡಕ್ಕೆ ಹೊಂದಿಕೊಂಡಂತೆ ಹಾದು ರಸ್ತೆಗೆ ಯೂಸ್ ಮಾಡಿವಂತ ಅವ್ರು ಹೇಳ್ತಾರೆ. ಅದು ಹಾಕಿದ ಕರೆ ಐತಿ. ಆದ್ರೆ ಅವ್ರು ಏನ್ ಮಾಡಿದ್ರು ನಮ್ಮ ಇಲಾಖೆಯಿಂದ ಮೊರಂ ತೆಗೆಯೋದಾಗಲಿ ಮಣ್ಣು ತೆಗೆಯೋದಾಗಲಿ ನಮ್ಮ ಇಲಾಖೆಯಿಂದ ಪರ್ಮಿಷನ್ ತಗೊಂಡಿಲ್ಲ. ಅದಕ್ಕೆ ನಾವು ಅಂಜುಮನ್ ಸಂಸ್ಥೆ ಮೇಲೆ ಆಗಲಿ ಇವ್ರ ಮೇಲೆ ಖಾಸಗಿ ದೂರನ್ನ ನಾವು ದಾಖಲು ಮಾಡಿದ್ವಿ.